ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳನ್ನು ಅಮಾನತ್ ಮಾಡಿದ್ದಾರೆ ಅಂತೇಳಿ. ಇವೆಲ್ಲ ಕಾಂಗ್ರೆಸ್ ಪಾರ್ಟಿನಲ್ಲಿ ಇವೆಲ್ಲ ಇದ್ದದ್ದೇ. ಅಮಾನತ್ ಮಾಡೋದು ಯಾವಾಗ, ವಾಪಸ್ ತಕ್ಕೊಳ್ಳೋದು ಯಾವಾಗ, ಇವೆಲ್ಲ ಇದ್ದದ್ದು, ಏನು ಹೊಸದೇನಲ್ಲ ಇದು. ಆದರೆ ಅಮಾನತ್ ಯಾಕೆ ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಯಾರು ವರದಿ ಕೊಟ್ಟಿದ್ದಾರೆ ಅನ್ನೋದನ್ನು ನಾನಿನ್ನೂ ಕಚೇರಿನಲ್ಲಿ ವಿಚಾರ ಮಾಡ್ತೀನಿ. ಅವರು ಅಮಾನತ್ ವಾಪಸ್ಸನ್ನು ತಗೋಬೇಕು ಅಂತಲೂ ಈಗ ಹೇಳ್ತೀನಿ. ಅಮಾನತ್ ಏನಾರು ಅವ್ರು ವಾಪಸ್ ತಗೊಳ್ಳಿಲ್ಲ, ಮಧುಗಿರಿನಲ್ಲಿ ಕಾಂಗ್ರೆಸ್ ದೊಡ್ಡ ಸೊನ್ನೆ ಮಾಡ್ತೀನಿ ಅಷ್ಟೆ. ಮೊದಲಿಂದನೂ ಕೂಡ ನಿಷ್ಠಾವಂತ ಕಾಂಗ್ರೆಸ್ಸಿಗರು ಅವರು. ಬಿಜೆಪಿ ಪರ ಕೆಲಸ ಮಾಡಿದ್ದಾರೆ ಅನ್ನೋದು ಏನಿದೆ ಪುರಾವೆ ಅವ್ರ ಹತ್ರ? ಏನು ಅವ್ರು ಯಾರಿಗಾದ್ರೂ ಹುಡ್ಕೊಂಡೋಗಿ ನೀವೆಲ್ಲ ಬಿಜೆಪಿ ಓಟ್ ಹಾಕಿ ಅಂತ ಹೇಳಿದಿದ್ರೆ ನಾವು ಒಪ್ಕೊಳ್ತೀವಿ.
ಏನು?
ಅಮಾನತ್ ವಾಪಸ್ ತಗೊಳ್ದವ್ರೆ ಮಧುಗಿರಿನಲ್ಲಿ ಯಾರ್ಯಾರು ಜಿಲ್ಲಾ ಪಂಚಾಯತಿ ಸದಸ್ಯರುಗಳಿದ್ದಾರೆ ಒಬ್ಬನ್ನ ಹೊರತುಪಡಿಸಿದ್ರೆ ಇನ್ನು 4 ಜನನು ಕೂಡ ಕಾಂಗ್ರೆಸ್ ರಾಜೀನಾಮೆ ಕೊಡ್ತಾರೆ. ಮತ್ತು ತಾಲೂಕ್ ಪಂಚಾಯತಿ ಅಧ್ಯಕ್ಷ ಇರ್ತಾರೆ, ಅವರು ಕೂಡ ರಾಜೀನಾಮೆ ಪಕ್ಷಕ್ಕೆ ಕೊಡ್ತಾರೆ. ಮತ್ತು ಮುನ್ಸಿಪಾಲಿಟಿಯವ್ರು ಕೊಡ್ತಾರೆ. ಮಧುಗಿರಿನಲ್ಲಿ ಕಾಂಗ್ರೆಸ್ ಉಳಿಬೇಕು ಅಂತ ಹೇಳಿದ್ರೆ ಇವರು ಸುಮ್ಮನೆ ಇರೋದು ಕಲ್ತ್ಕೋಬೇಕೇ ಹೊರತು ಹೈಕಮಾಂಡ್ನವರು ಇವ್ರು ಕಾಂಗ್ರೆಸ್ ಕಳಿಬೇಕು ಅಂತ ಇದ್ರೆ ಅವ್ರು ಏನು ಬೇಕಾದ್ರೂ ತಗೊಳ್ಳಿ. ಏನಿದು ಒಂದೇ ಅಂಗಡಿ ಅಲ್ಲ, ಅಂಗಡಿಗಳ ಸಾಮಾನು ಸಿಕ್ಕಕ್ಕೆ ಭಾಳಷ್ಟು ಅಂಗಡಿಗಳಿದಾವೆ.
ಹ್ಮ್ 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 ಹ್ಮ್
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಭ್ಯರ್ಥಿ ಇದ್ದಾರೆ, ಕಾಂಗ್ರೆಸ್ ಎಲ್ಲ ಸಪೋರ್ಟ್ ಮಾಡಿದಾವೆಲ್ಲ ಎಲ್ಲ.
ಹ್ಮ್. ಅಲ್ಲ, ಯಾವ ಮಯ ಆಗತ್ತೆ?
ಮಯ ಅದೇ ಹೇಳುತ್ತಲ್ಲ, ದೇವೇಗೌಡ ಮಯ ಅಂತ ಹೇಳಿದಿರಲ್ಲ ನೀವೇನಕ್ಕಾಗುತ್ತೆ ಗೊತ್ತಿಲ್ಲದೆ ದೀರ್ಘ ಹಾಕ್ಬಿಟ್ಟು ಮಾಯಾ ಅಂತ ಬರ್ದ್ಬಿಟ್ರೆ ನಾ ಏನು ಮಾಡೋಕ್ಕಾಗ್ತದೆ?
ಹ್ಮ್. ಅಲ್ಲ, ಅದು ದೇವೇಗೌಡ ಮಯ ಆಗುತ್ತೆ, ಆಗತ್ತೆ ಮಯ.
ಮಯ, ನಾಟ್ ಮಾಯಾ.
ಹಾಂ, ಖಂಡಿತ ಆಗತ್ತೆ ಅಂತ.
ಹಾಂ,
ಅಲ್ಲ, ಮಧುಗಿರಿಯಲ್ಲಿ ಸ್ವಲ್ಪ ಯಾಕೋ ವೀಕ್ ಇದೆ ಅಂತ.
ಯಾವ್ದು ವೀಕ್ ಇದೆ? ಭಾಳ ಸ್ಟ್ರಾಂಗ್ ಇದೆ, 1 ಲಕ್ಷ ಲೀಡ್ ಕೊಡ್ತೀವಿ.
ಮಧುಗಿರಿ ಒಂದರಲ್ಲ?
ಹೌದು, 1 ಲಕ್ಷ.
ಕೊರಟಗೆರೆ ಸರ್?
ಕೊರಟಗೆರೆ 1.5 ಲಕ್ಷ. ಯಾಕೆಂದರೆ ಅದೊಂದು 80,000, ಒಂದು 70,000, 1.5 ಲಕ್ಷ ಇದೆ, 1.5.